ಸರ್, ಟೈಟಲ್ ಕೂಡ ತುಂಬ ಡಿಫ್ರೆಂಟ್ ಆಗಿದೆ ಆ್ಯಂಡ್ ಕತೆ ಕೂಡ ತುಂಬ ಡಿಫ್ರೆಂಟ್ ಆಗಿದೆ ಅಂತಲೂ ಕೂಡ ಕೇಳ್ಪಟ್ವಿ ನಾವು. ಏನಪ್ಪ ಅಂತ ಹೇಳಿದ್ರೆ, ನೀವು ಒಳ್ಳೊಳ್ಳೆ ಕಂಟೆಂಟ್ಗಳಿರುವಂಥ ಸಿನಿಮಾಗಳು ಥಿಯೇಟ್ರಿಗೆ ಬರ್ತಾ ಇದೆ. ಈಗ ಪ್ರಮೋಷನ್ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇತ್ತೀಚೆಗೆ ನಾವು ನೋಡ್ತಾ ಇದ್ವಿ, ಫ್ರೈಡೇ ಆಯಿತು ಅಂದರೆ ಜನ ಹುಡುಕೋ ಥರ ಥಿಯೇಟ್ರ್ಗಳಲ್ಲಿ ಆಗ್ಬಿಟ್ಟಿದೆ. ಇದು ನಿಮ್ಮ ಗಮನಕ್ಕೂ ಕೂಡ ಬಂದಿರುತ್ತೆ. ಯಾಕೆ ಈಗ ಆಗ್ತಿದೆ ನಿಮಗೆ? ಯಾಕಂದರೆ ಇಂಥ ಒಳ್ಳೆ ಕಂಟೆಂಟ್ ಇರುವಂಥದ್ದು, ಇಂಥ ತಾರಾ ಬಳಗ ಇರುವಂಥದ್ದು, ಒಂದು ತುಂಬ ಎಫರ್ಟ್ ಹಾಕಿರ್ತೀರ, ಜನರಿಗೆ ರೀಚ್ ಆಗಬೇಕು, ನಾವು ಮನರಂಜನೆ ಕೊಡಬೇಕು ಅಂತೇಳಿ. ನಮ್ಮ ಉದ್ದೇಶ ಏನಪ್ಪ ಅಂದರೆ ಜನ ಥಿಯೇಟ್ರಿಗೆ ಬಂದು ಸಿನಿಮಾಗಳನ್ನ ನೋಡಿ ಅಪ್ಪಬೇಕು, ಜೊತೆಗೆ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು ಅಂತ ಹೇಳಿ. ಎಲ್ಲ ಒಂದು ಕಡೆ OTTಗಿಂತ ಕಾಯುವಂಥ ಜನ ದಿನಗಳು ಕೂಡ ಬಂದ್ಬಿಟ್ಟಿದೆ. ಇವೆಲ್ಲವೂ ಕೂಡ ನೋಡಿದಾಗ ಸಾಕಷ್ಟು ವರ್ಷಗಳಿಂದ ಸಾಕಷ್ಟು ಸಿನಿಮಾಗಳನ್ನು ಕೊಟ್ಟವರು, ಜನಪ್ರಿಯತೆ ಗಳಿಸಿದವರು, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಇಲ್ಲ, ಅದು ಆ ಸಿಚುವೇಶನ್ನು ಈಗ ಬರೀ ನಾವು ಕನ್ನಡ ಚಿತ್ರರಂಗದ ಒಂದೇ ಅಲ್ಲ, ಎಲ್ಲ ಕಡೆಗೂ. ನಾನು ಮೊನ್ನೆ ಯಾವುದೋ ಒಂದು ಹಾಲಿವುಡ್ ದೊಡ್ಡ ದೊಡ್ಡ ಡೈರೆಕ್ಟರ್ಸು, ಟ್ಯಾರೆಂಟಿನೋ, ಆಮೇಲೆ ಸ್ಕಾರ್ಸೆಸಿ, ಇವ್ರದ್ದೆಲ್ಲ ಇಂಟರ್ವ್ಯೂ ನೋಡ್ತಾ ಇದ್ದೆ. ಅವರು ಅದೇ ಹೇಳ್ತಾ ಇದ್ದಾರೆ, ಅವರು ಇದೇ ಸಮಸ್ಯೆ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆವಾಗ ಅಲ್ಲಿ ಬಂದಿದ್ದಂದರೆ ವಿಷಯ ಏನಪ್ಪ ಅಂತಂದರೆ, ಅವರು ಈ ಸಿನಿಮಾ ನನ್ನ ಪ್ರಕಾರನೂ ಅಷ್ಟೇ, ಸಿನಿಮಾ ಒಂದು ತುಂಬ ಲಕ್ಸುರಿ ಆಗಿಬಿಟ್ಟಿದೆ ಇವಾಗ. ನೀವು ಒಂದು ಮಾಲ್ಗೆ ಹೋದರೆ ನಿಮಗೆ ಒಂದು 2-3 ಸಾವಿರ ರೂಪಾಯಿ ಖರ್ಚಾಗುತ್ತೆ.
ಬೇಕು, ಹೌದು.
ಇಲ್ಲಾಂದರೆ ಆಗೋದೇ ಇಲ್ಲ, ನಿಮ್ಮ ಫ್ಯಾಮಿಲಿ ಕರ್ಕೊಂಡು ಹೋಗೋದೇ ಇಲ್ಲ. ಯಾಕೆಂದರೆ ಈಗ ಮನೇಲೇ ಏನೋ ಅರೇಂಜ್ ಪಾಪ್ಕಾರ್ನ್ ನಾವೇ ಮಾಡ್ಕೊಬೋದು, ಅಲ್ಲೋಗಿ 800-1000 ರೂಪಾಯಿ ಪಾಪ್ಕಾರ್ನಿಗೆ ಕೊಡೋ ಬದಲು.
ಹೌದು. ಹ್ಮ್. ಹ್ಮ್.
ಸೊ ಈ ಥರದ್ದೆಲ್ಲ ಆಗಿದೆ. ನಿಜವಾಗ್ಲೂ ಸಿನಿಮಾ ಅನ್ನೋದು ಲಕ್ಸುರಿ ಇರಲಿಲ್ಲ ಯಾವತ್ತು.
ಹ್ಮ್.
ಸೊ ಆವಾಗ ಚೆನ್ನಾಗಿತ್ತು, ಇವಾಗ ಲಕ್ಸುರಿ ಆಗಿಬಿಟ್ಟಿದೆ.
ಹೌದು.
ನೀವು ಒಂದ್ಸತಿ ಒಂದು ಸಿನಿಮಾ ನೋಡಬೇಕು ಅಂತ ನೀವು ಯೋಚನೆ ಮಾಡಿದ್ರೆ ನಿಮಗೆ ಒಂದು 2-3 ಸಾವಿರ ರೂಪಾಯಿ ಜೋಬಲ್ಲಿ ಇರಬೇಕು.
ಹ್ಮ್. ಹ್ಮ್. ಹೌದು.
ಸೊ ಅವಾಗ ಏನು ಮಾಡ್ತೀರಾ ಅಂದರೆ ಸಡನ್ನಾಗಿ ಇಲ್ಲ ನಾವು OTT ಮನೇಲೇ ನೋಡೋಣಪ್ಪ ಈ ಸಿನಿಮಾನ, ಆ ಥರದ್ದು ಈಗೇನು ಬಾಹುಬಲಿ ಏನು ಅಲ್ವಲ್ಲ ಇದು, ಸರಿ ಮನೇಲೇ ನೋಡೋಣ ಅನ್ನೋ ಥರ ಈಗ ಜನರ ಮೆಂಟಾಲಿಟಿ ಆಗಿಬಿಟ್ಟಿದೆ.
ಹ್ಮ್. ಹ್ಮ್. ಹ್ಮ್.
ಸೊ ಯಾವ ಸಿನಿಮಾದಲ್ಲಿ ಜಾಸ್ತಿ ಗ್ರಾಫಿಕ್ಕು ಅದು ಇದು ಆ್ಯಕ್ಷನ್ಸ್ ಈಗ ಆ ಥರದ್ದೆಲ್ಲ ಥಿಯೇಟ್ರಿಗೆ ಹೋಗಿ ನೋಡ್ತಾ ಇದ್ದಾರೆ.
ಹ್ಮ್.
ಬಟ್ ಬೇರೆ ಸಿನಿಮಾಗಳನ್ನು ಈ ಥರ OTTಲಿ ನೋಡೋಣ ಅನ್ನೋ ಇದಾಗಿದೆ. ಯಾಕೆಂದರೆ ಈ ಥರ ಕಾಸ್ಟ್ ಆಫ್ ಈ ಸಿನಿಮಾ ನೋಡೋದಕ್ಕೆ ಹೋಗೋ ಖರ್ಚೇ ಜಾಸ್ತಿ ಆಗ್ತಾಯಿದೆ.
ಹ್ಮ್. ಹ್ಮ್.
ಒಂದು ಮಾಲಿಗೆ ಹೋಗಿ ನೋಡ್ತೀರಾ ಅಂದರೆ ಇವಾಗ ಸಿಂಗಲ್ ಸ್ಕ್ರೀನ್ಗಳು ಇಲ್ಲ, ನಿಮಗೆ ಗೊತ್ತು, ಎಲ್ಲ ಅದು ಹೊಡೆದಾಕಿ ಮಾಲ್ ಮಾಡ್ತಾ ಇದ್ದಾರೋ ಇನ್ನೇನೋ ಮಾಡ್ತಾ ಇದ್ದಾರೆ.
ಇಲ್ಲ, ಹೌದು.
ಸೊ ಹಾಗಾಗಿ ಈಗ ಹತ್ತಿರ ಜನಕ್ಕೆ ಸಿಗೋದು ಯಾವುದು ಮಾಲು, ಅಲ್ಲಿ ನೋಡಿದ್ರೆ ಇಷ್ಟು ಎಕ್ಸ್ಪೆನ್ಸಿವ್.
ಹ್ಮ್. ಹ್ಮ್.
ಹಾಗಾಗಿ ನನ್ನ ಪ್ರಕಾರ ಜಾಸ್ತಿ ಜನ ಥಿಯೇಟ್ರಿಗೆ ಹೋಗ್ತಾ ಇಲ್ಲ ಅಂತ.
ಹ್ಮ್. ಓಕೆ. ಈ ಬಣ್ಣನೇ ಲೈಫ್ ಅಂತ ಅನ್ಕೊಂಡವ್ರು ಎಷ್ಟೋ ಜನ ಇದ್ದಾರೆ ಸರ್. ಬಣ್ಣದಲ್ಲೇ ಬದುಕು, ಬಣ್ಣದಲ್ಲೇ ನಾವು ಜೀವನ ಸಾಗಿಸ್ತೀವಿ, ಬಣ್ಣನೇ ಉಸಿರು ಅಂತ ಅನ್ಕೊಂಡವ್ರು ಇದ್ದಾರೆ. ಸೊ ಈ ಥರ ಆದರೆ ಅವ್ರ ಸಿಚುವೇಶನ್ಗಳು, ಅವರ ಜೀವನ ಹೇಗೆ ಸಾಧ್ಯ ಮುಂದೆ? ಈಗ ಎಷ್ಟು ನೋಡಿ, ಒಂದು ಸಿನಿಮಾ ಅಂದಾಗ ನಿಮಗೆ ಗೊತ್ತಿರುತ್ತೆ, ಲೈಟ್ ಮ್ಯಾನ್ಗಳಾಗಿರು ಎಷ್ಟು ಜನ ವರ್ಕ್ ಮಾಡ್ತಿರ್ತಾರೆ, ಅವ್ರಗಳ ಲೈಫ್ ಹೇಗೆ ಅಂತೇಳಿ ಹಿಂಗಾದರೆ ಸರ್?
ಇಲ್ಲ, ನನ್ನ ಪ್ರಕಾರ ಇದೊಂದು ಈ ಒಂದು ಜರ್ನಿನಲ್ಲಿ ಒಂದು ಸ್ವಲ್ಪ ಬ್ಯಾಡ್ ರೋಡ್ ಬರುತ್ತಲ್ಲ, ಗುಂಡಿ ಹಳ್ಳ ಇರೋ ಆ ಥರದ್ದೊಂದು ರಫ್ ಪ್ಯಾಚ್ ಅಷ್ಟೇ ಇದು.
ಹ್ಮ್. ಹ್ಮ್.
ಇದಕ್ಕೂ ಒಂದು ಸೊಲ್ಯೂಷನ್ ಬರುತ್ತೆ. ಯಾಕೆಂದರೆ ಕಲೆ ಅನ್ನೋದು, ಕಲಾವಿದರು ಕಲೆ ಅದು ಯಾವತ್ತೂ ಎಲ್ಲೂ ಹೋಗಲ್ಲ, ಅದಕ್ಕೆ ಅವರಿಗೆ ಸದಾ ಕೆಲಸ ಇದ್ದೇ ಇರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.